ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ ಬಂದು back hook blouse cutting, back hook blouse cutting. ಹಾಗೆ ಇದರಲ್ಲಿ ಸ್ವಲ್ಪ ಡೀಪ್ ಕಡಿಮೆ ಇದೆ. ಸೊ ಈ ರೀತಿ ಡೀಪ್ ಕಡಿಮೆ, ತುಂಬ ಏನು ಕಡಿಮೆ ಇಲ್ಲ, ಸ್ವಲ್ಪ ಕಡಿಮೆ ಇದೆ. ಓವರ್ ಬ್ರಾಡು ಮತ್ತು ಓವರ್ ಹತ್ತು ಇಂಚ್ ಹನ್ನೊಂದು ಇಂಚ್ ಡೀಪ್ಗೆಲ್ಲ ಹೋಲಿಸ್ಕೊಂಡ್ರೆ ಇದು ಸ್ವಲ್ಪ ಕಡಿಮೆ. ಸೊ ಈ ರೀತಿ ಇದ್ದಾಗ ಯಾವ ರೀತಿ ನಾವು ಶೋಲ್ಡರ್ ಮತ್ತು ಆರ್ಮೋಲ್ ಇಟ್ಕೊಳ್ಬೇಕು, ಹಾಗೆ ಬ್ಯಾಕ್ ಹುಕ್ ಬ್ಲೌಸ್ನ ಹೇಗೆ ಕಟಿಂಗ್ ಮಾಡ್ಕೋಬೇಕು ಅನ್ನೋದು ಡೀಟೇಲಾಗಿ ತೋರಿಸ್ತಾ ಇದ್ದೀನಿ. ಸೊ ನೋಡಿ, ಇದು ನನಗೆ ಮೆಷರ್ಮೆಂಟ್ಗೆ ಅಂತ ಕೊಟ್ಟಿರೋದು, ಇದು ಕರೆಕ್ಟ್ ಇದೆ ಅಂತ ಕೊಟ್ಟಿದ್ದಾರೆ. ನೋಡಿ, ಇದರಲ್ಲಿ ಆಲ್ರೆಡಿ ನೋಡಿ ಇಷ್ಟೊಂದು ಪ್ರಾಬ್ಲಮ್ ಇದೆ. ನೋಡಿ, ಇದು ವೇರ್ ಮಾಡಿದಾಗಂತೂ ತುಂಬ ಅಸಹ್ಯವಾಗಿ ಕಾಣುತ್ತೆ, ತುಂಬಾ ಪ್ರಾಬ್ಲಮ್ ಇದೆ. ಈ ಬ್ಯಾಕ್ ಹುಕ್ ಬ್ಲೌಸ್ನೇ ಕೊಟ್ಟಿದ್ದಾರೆ ನನಗೆ ಮೆಷರ್ಮೆಂಟ್ಗೆ ಅಂತ. ನೋಡಿ, ಇದು ಅಷ್ಟು ಹಿಂಗೆ ಹಾಕ್ದಾಗ ಹಿಂಗೆ ಬರಬಾರ್ದು, ಯಾವಾಗಲೂ ಬ್ಲೌಸ್ ಹಿಂಗೆ ಹಾಕ್ದಾಗ ಹೀಗೆ ಬರಬಾರ್ದು. ನಾವು ಹಾಕಿದ ತಕ್ಷಣ ಹೀಗೆ ಕೂತ್ಕೊಳ್ಬೇಕು. ಲಾಸ್ಟ್ ವಿಡಿಯೋದಲ್ಲಿ ನಾನೇ ಸ್ಟಿಚ್ ಮಾಡಿರುವಂಥ ಬ್ಲೌಸ್ನ ನಾನು ನಿಮಗೆ ತೋರಿಸಿದ್ದೀನಿ ಹೇಗೆ ಬಂದಿದೆ, ಅಲ್ಲ ಮೆಷರ್ಮೆಂಟಿಗೆ ಕೊಟ್ಟಿದ್ದ ಬ್ಲೌಸು, ಬೋಟ್ ನೆಕ್ ಬ್ಲೌಸು ಹೇಗಿದೆ ಅಂತ ಅದ್ರಲ್ಲಿ ತೋರಿಸಿದ್ದೀನಿ. ನೋಡಿ, ನಾನು ಸ್ಟಿಚಿಂಗ್ ಎಲ್ಲ ಆದಮೇಲೆ ಬ್ಲೌಸ್ ಹೇಗೆ ಬಂದಿದೆ ಅಂತ ಕೂಡ ನಾನು ಫೋಟೋ ಹಾಕ್ತೀನಿ ವಿಡಿಯೋದಲ್ಲಿ. ಸೊ ಇದರಲ್ಲಿ ತುಂಬಾ ಪ್ರಾಬ್ಲಮ್ ಇದೆ. ಸೊ ಈ ರೀತಿ ಇದ್ದಾಗ ಖಂಡಿತ ಈ ರೀತಿ ನಿಮಗೆ ಬ್ಲೌಸ್ ಕೊಟ್ಟಾಗ ಖಂಡಿತ ನೀವು ಈ ರೀತಿ ಮೆಷರ್ನ ತೊಗೊಳ್ಬಾರ್ದು. ಈ ಥರ ಬ್ಲೌಸಲ್ಲಿ ಖಂಡಿತ ಮೆಷರ್ ತೊಗೊಳ್ಬೇಡಿ. ನಾನು ಆಲ್ರೆಡಿ ಬ್ಲೌಸ್ ಮೆಷರ್ಮೆಂಟ್ ಹೇಗೆ ತೊಗೊಳ್ಳೋದು ಅಂತ ಒಂದು ಚಿಕ್ಕದಾಗಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಸೊ ಅದನ್ನು ನೋಡಿ ಆ ರೀತಿ ನೀವು ಬ್ಲೌಸ್ ಮೆಷರ್ಮೆಂಟ್ ತೊಗೊಳ್ಳಿ. ಸೊ ಬ್ಲೌಸ್ ಸ್ಟಿಚ್ ಮಾಡಲಿಕ್ಕೆ ಈ ಬ್ಲೌಸ್ನ ನೋಡಿಬಿಟ್ಟು ನಾನು ಇದನ್ನು ನಾನು ಯಾವುದೇ ಕಾರಣಕ್ಕೂ ಫಾಲೋ ಮಾಡಲ್ಲ, ನನಗೆ ಬಾಡಿ ಮೆಷರ್ಮೆಂಟ್ ಬೇಕು ಅಂತ ಬಾಡಿ ಮೆಷರ್ಮೆಂಟ್ ತೊಗೊಂಡಿದ್ದೀನಿ. ಸೊ ಆ ಬಾಡಿ ಮೆಷರ್ಮೆಂಟ್ ಪ್ರಕಾರ ನಾನು ತೊಗೊಂಡಿರೋ ಮೆಷರ್ಮೆಂಟ್ ಪ್ರಕಾರ ಬ್ಯಾಕ್ ಹುಕ್ ಬ್ಲೌಸ್ನ ಹೇಗೆ ಕಟಿಂಗ್ ಮಾಡೋದು ಅನ್ನೋದು ಫುಲ್ಲು ಡೀಟೇಲಾಗಿ ತೋರಿಸ್ತಾ ಇದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಿರಾ ನೋಡಿ. ಸೊ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕ್ಕೆ ಮುಂಚೆ ಇನ್ನು ಹೊಸದಾಗಿ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದಿರಾ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಸೊ ಇದು ಬಂದು ಲೈನಿಂಗು, ಮೇನ್ ಫ್ಯಾಬ್ರಿಕ್ ಇಲ್ಲಿದೆ. ಸೊ ಫಸ್ಟು ನಾವು ಲೈನಿಂಗ್ ಮೇಲೆ ಮಾರ್ಕ್ ಹಾಕೊಳ್ಳೋಣ. ನಾನು ಇವ್ರ ಬಾಡಿ ಮೆಷರ್ಮೆಂಟ್ ತೊಗೊಂಡಿರೋ ಪ್ರಕಾರ ಮೂವತ್ತೆರಡು ಇಂಚು ಎದೆ ಸುತ್ತಳತೆಯ ಬ್ಲೌಸ್ ಇದು. ಸೊ ಮೂವತ್ತೆರಡು ಇಂಚು ಎದೆ ಸುತ್ತಳತೆಯ ಬ್ಯಾಕ್ ಹುಕ್ ಬ್ಲೌಸು. ಮೂವತ್ತೆರಡು ಇಂಚಿನ ನಾಲ್ಕರಿಂದ ಡಿವೈಡ್ ಬೈ ಮಾಡಿದಾಗ ಎಂಟು ಬರುತ್ತೆ. ಎಂಟಕ್ಕೆ ಮೂರು ಇಂಚು ಸೇರಿಸ್ಕೊಳ್ಳಿ. ಫೋಲ್ಡೆಡಲ್ಲಿ ಹಾಕೊಂಡಿದ್ದೀನಿ ಲೈನಿಂಗ್ನ. ಮೂರು ಇಂಚು ಸೇರಿಸ್ಕೊಂಡು ಹನ್ನೊಂದು ಇಂಚಿಗೆ ಬಟ್ಟೆ ಅಗಲ ತಗೊಳ್ಬೇಕು. ಹನ್ನೊಂದು ಇಂಚಿಗೆ ತಗೊಳ್ಳಿ. ನೋಡಿ, ಇದು ಲೈನಿಂಗ್ ಕಟ್ ಮಾಡಿರೋದು ಏರುಪೇರಿತ್ತು. ಸೊ ಹಾಗಾಗಿ ನಾನು ಸ್ಟ್ರೈಟ್ ಲೈನ್ ಹಾಕೊಂಡಿದ್ದೀನಿ. ಹನ್ನೊಂದು ಇಂಚು ಅಗಲಕ್ಕೆ ಬಟ್ಟೆ ತಗೊಂಡಿದ್ದೀನಿ. ನೋಡಿ, ಹನ್ನೊಂದು ಇಂಚು ಅಗಲಕ್ಕೆ ಬಟ್ಟೆ ತಗೊಂಡಿದ್ದೀನಿ. ಕಟ್ ಮಾಡ್ಕೊಳ್ಳೋಣ. ಸೊ ಅಗಲ ಬಟ್ಟೆ ತಗೊಂಡಿದ್ದಾಯ್ತು. ಉದ್ದ ಹೇಗೆ ತಗೊಳ್ಳೋದು? ಸೊ ಇವ್ರ ಬ್ಲೌಸ್ನ ಉದ್ದ ಬಂದು ರೆಡಿ ಹದಿನಾಲ್ಕು ಇಂಚು. ಸೊ ಅದಕ್ಕೆ ಒಂದು ಇಂಚು ಸೇರಿಸಿ ಹದಿನೈದು ಇಂಚಿಗೆ ಉದ್ದ ತಗೊಳ್ತಾ ಇದ್ದೀನಿ. ಇದು ಬಂದು ಬ್ಯಾಕ್ ಪಾರ್ಟ್ಗೆ, ಫ್ರಂಟ್ ಪಾರ್ಟ್ಗೆ ಬೇರೆ ತಗೊಳ್ಬೇಕು.
ಸೊ ಫಸ್ಟು ಬ್ಯಾಕ್ ಪಾರ್ಟ್ಗೆ ಮಾರ್ಕ್ ಹಾಕೊಳ್ಳೋಣ. ಉದ್ದ ಆಯಿತು, ಅಗಲ ಆಯಿತು. ಸೊ ಶೋಲ್ಡರ್ ಯಾವಾಗಲೂ ಅಷ್ಟೇ, ನಾನು ಪ್ರತಿಯೊಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತಾ ಇರ್ತೀನಿ, ಶೋಲ್ಡರ್ನ ಇಡೋಕ್ಕೆ ಮುಂಚೆ ಫಸ್ಟು ನಾವು ನಮ್ಮ ಬ್ಯಾಕಲ್ಲಿ ಎಷ್ಟು ಡೀಪ್ ಇಡ್ತಾ ಇದ್ದೀವಿ ಅನ್ನೋದನ್ನು ಗಮನ ಹರಿಸ್ಬೇಕು. ಸೊ ಇವ್ರದ್ದು ಬಂದು ಏಳು ಇಂಚು ಬ್ಯಾಕ್ ಡೀಪು, ಅಂದರೆ ಸ್ವಲ್ಪ ಇದು ನಾರ್ಮಲ್ ಮೀಡಿಯಮ್, ಮೀಡಿಯಮ್ ಅಲ್ಲ ಸ್ವಲ್ಪ ಕಡಿಮೆನೇ ರೇರು ಈ ಥರ ಸ್ಟಿಚ್ ಮಾಡಿಸೋದು. ಏನಿದ್ರು ನನ್ನ ಹತ್ರ ಬರೋವಂಥದ್ದು ನನ್ನ ಪ್ರಕಾರ ಎಂಟು ಇಂಚು ಒಂಬತ್ತು ಇಂಚು ಮೇಲೇ, ಒಂಬತ್ತು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಇಂಚುವರೆಗೂ ಡೀಪ್ ಇಟ್ಟು ಹೊಲ್ದಿದ್ದೀನಿ. ಸೊ ಇದು ಬಂದು ಏಳು ಇಂಚು. ಸೊ ಇದುವರೆಗೂ ನಾನು ಜಾಸ್ತಿ ನಿಮಗೆ ಶೋಲ್ಡರ್ ಡ್ರಾಪ್ ಆಗೋ ಪ್ರಾಬ್ಲಮ್ಗೆ ಬ್ರಾಡ್ ಆಗಿರೋ ನೆಕ್ಕನ್ನೇ ತೋರಿಸಿದ್ದೀನಿ. ಸೊ ಇವತ್ತೊಂದು ಸ್ವಲ್ಪ ಬ್ರಾಡ್ ಕಡಿಮೆ ಇರುವಂಥ, ಅಂದರೆ ನೆಕ್ ಡೀಪು ಕಡಿಮೆ ಇರುವಂಥ ಬ್ಲೌಸ್ನ ತೋರಿಸ್ತಾ ಇದ್ದೀನಿ. ಸೊ ಈ ಬ್ಲೌಸಲ್ಲಿ ಬ್ರಾಡು ಕಡಿಮೆ ಇದೆ, ನೆಕ್ ಡೀಪು ಕೂಡ ಕಡಿಮೆ ಇದೆ. ಸೊ ಏಳು ಇಂಚು ಡೀಪ್ ನೆಕ್ ಇದ್ದಾಗ ನಾವು ಶೋಲ್ಡರ್ ಎಷ್ಟು ಇಟ್ಕೊಳ್ಬೇಕು? ಏಳು ಇಂಚು ಡೀಪ್ ಬ್ಯಾಕಲ್ಲಿ ಡೀಪ್ ಏಳು ಇಂಚ್ ಇದ್ದಾಗ ಶೋಲ್ಡರ್ನ ನಾವು ಶೋಲ್ಡರ್ನ ನಾನು ಇವ್ರಿಗೆ ಇಡೋಕೆ ಮುಂಚೆ, ಸೊ ಇದು ಬಂದು ಬ್ಯಾಕ್ ಹುಕ್ ಆಗಿರೋದ್ರಿಂದ, ಬ್ಯಾಕಲ್ಲಿ ಹುಕ್ ಬಂದಿರೋದ್ರಿಂದ ಹಾಫ್ ಇಂಚು ಕಾಜಾಪಟ್ಟಿ ಹಾಗೆ ಹುಕ್ ಪಟ್ಟಿಗೆ ಅಂತ ನಾವಿಲ್ಲಿ ಹಾಫ್ ಇಂಚು ಎಕ್ಸ್ಟ್ರಾ ಬಿಟ್ಕೊಬೇಕು. ನೋಡಿ, ಇವಾಗ ಇಷ್ಟು ದಿವಸ ನಾನು ಪ್ರತಿಯೊಂದು ಬ್ಲೌಸಲ್ಲೂ ಫ್ರಂಟಲ್ಲಿ ಈ ಕೆಲಸ ಮಾಡ್ತಾ ಇದ್ದೆ. ಸೊ ಇವತ್ತು ಫ್ರಂಟಲ್ಲಿ ಮಾಡಲ್ಲ, ಬ್ಯಾಕಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ಬಿಟ್ಟಿದ್ದೀನಿ, ಕಾರಣ ಬ್ಯಾಕಲ್ಲಿ ಹುಕ್ ಇರೋದ್ರಿಂದ. ಸೊ ನೆಕ್ಸ್ಟು ಈ ಏಳು ಇಂಚು ಡೀಪು, ಬ್ಯಾಕಲ್ಲಿ ಏಳು ಇಂಚು ಡೀಪ್ ಇರೋರಿಗೆ ನಾನು ಎರಡೂವರೆ ಇಂಚು ನೆಕ್ ಅಗಲ ಇಡ್ತೀನಿ. ಎರಡು ಮುಕ್ಕಾಲು ಇಂಚು ಈ ನೆಕ್ ಅಗಲದಿಂದ ಎರಡು ಮುಕ್ಕಾಲು ಇಂಚು ಶೋಲ್ಡರ್, ಅಂದರೆ ಸಿಮಿಂಗ್ ಸ್ಟಿಚಿಂಗಿಗೆಲ್ಲ ಹೋಗಿ ಮುಕ್ಕಾಲು ಇಂಚು ಸ್ಟಿಚಿಂಗಿಗೆ ಹೋಗುತ್ತೆ, ಎರಡು ಇಂಚು ಶೋಲ್ಡರ್ ಸಿಗುತ್ತೆ. ಸೊ ಟೋಟಲ್ಲು ನಾನಿಲ್ಲಿ ಇವರಿಗೆ ಇಟ್ಟಿರೋದು ಐದು ಕಾಲು ಇಂಚು ಶೋಲ್ಡರ್, ಐದು ಕಾಲು ಇಂಚು. ಆರ್ಮೋಲ್ ಎಷ್ಟು ಇಡ್ತೀನಿ? ಆರ್ಮೋಲು ಕಾಲು ಇಂಚು ಜಾಸ್ತಿ ಶೋಲ್ಡರ್ಗಿನ್ನ ಐದೂವರೆ ಇಂಚು ಆರ್ಮೋಲ್ ಇಡ್ತೀನಿ. ಸೊ ನಾನು ನಿಮ್ಗೆ ಇಲ್ಲೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಫಸ್ಟ್ ಇಲ್ಲಿ ಲೈನಿಂಗ್ ಹಾಕ್ ಲೈನ್ ಹಾಕ್ಕೊಂಬಿಡೋಣ. ಸಪೋಸ್ ಇದೇ ಮೂವತ್ತೆರಡು ಇಂಚು ಎದೆ ಸುತ್ತಳತೆ ಆಗಿದ್ದು ಎಂಟು ಇಂಚು ಒಂಬತ್ತು ಇಂಚು ಡೀಪ್ ನೆಕ್ ಇದ್ದಿದ್ರೆ ನಾನು ಇವ್ರಿಗೆ ಇಡ್ತಾ ಇದ್ದಿದ್ದು ಶೋಲ್ಡರ್, ಟೋಟಲ್ ಶೋಲ್ಡರ್ ನೆಕ್ಕು ಮತ್ತು ಶೋಲ್ಡರ್ ಎಲ್ಲ ಸೇರಿ ನಾಲ್ಕು ಇಂಚಿಂದ ನಾಲ್ಕು ಕಾಲು ಇಂಚು ನಾನು ಅಷ್ಟೇ ಇಡ್ತಾ ಇದ್ದಿದ್ದು ಬ್ರಾಡ್ ನೆಕ್ ಇದ್ದಾಗ. ಸೊ ಇದರಲ್ಲಿ ಬ್ರಾಡ್ ಕಡಿಮೆ ಇದೆ, ಅಂದರೆ ಏಳು ಇಂಚಿದೆ. ಸೊ ಆ ಏಳು ಇಂಚ್ ಇರೋದ್ರಿಂದ ನಾನು ಇಲ್ಲಿ ಐದು ಕಾಲು ಇಂಚು, ಮೂವತ್ತೆರಡು ಇಂಚು ಸೈಜ್ಗೆ ಐದು ಕಾಲು ಇಂಚು ಇಡ್ತಾ ಇದ್ದೀನಿ. ಆರ್ಮೋಲ್ ಐದೂವರೆ ಇಂಚು ಇಡ್ತಾ ಇದ್ದೀನಿ. ಸೊ ಇಲ್ಲಿಂದ ಇಲ್ಲಿ ಐದು ಕಾಲು ಇಂಚು ಏನು ಮಾರ್ಕ್ ಹಾಕಿದ್ದೀವಿ ಅದೇ ಮಾರ್ಕ್ನ ಇಲ್ಲೂ ಕೂಡ ಹಾಕೊಂಡು ಒಂದು ಲೈನ್ ಡ್ರಾ ಮಾಡ್ಕೊಳ್ಳೋಣ. ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಅಂದರೆ ಮೂವತ್ತೆರಡು ಇಂಚಿನ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಎಂಟು ಇಂಚು ಬರುತ್ತೆ. ಸೊ ಎಂಟು ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ ಒಂದು ಕಾಲು ಇಂಚಿಗೊಂದು ಮಾರ್ಕ್ ಹಾಕೊಂಡು ನಾವು ಆರ್ಮೋಲ್ ಲೈನ್ ಡ್ರಾ ಮಾಡ್ಕೊಳ್ಳೋಣ, ಬ್ಯಾಕ್ ಆರ್ಮೋಲ್. ಸೊ ಅದಾದಮೇಲೆ ಇಲ್ಲಿಂದ ಏಳು ಇಂಚು ರೆಡಿ ಅವ್ರಿಗೆ ಡೀಪ್ ಬೇಕು. ಸೊ ಅದಕ್ಕೆ ಅರ್ಧ ಇಂಚು ಸೇರಿಸ್ಕೊಂಡು ಏಳುವರೆ ಇಂಚಿಗೆ ಮಾರ್ಕ್ ಹಾಕೊಳ್ಳೋಣ. ಇಲ್ಲಿಂದ ಒಂದು ಇಲ್ಲಿ ಎರಡೂವರೆ ಇಟ್ಟಿದ್ದೀವಿ, ಇಲ್ಲಿ ಮೂರು ಇಂಚು ಬ್ರಾಡ್ ಇವ್ರದ್ದು ಇಷ್ಟ ಇರೋದು. ಸೊ ಅಷ್ಟರಲ್ಲೇ ಮಾರ್ಕ್ ಹಾಕ್ತೀನಿ. ಈಗ ಒಂದು ಲೈನ್ ಹಾಕೊಳ್ಳೋಣ. ಸೊ ಇಲ್ಲೊಂದು ರೌಂಡ್ ಶೇಪ್ ಕೊಡೋಣ.
ಸೊ ಇದಾದಮೇಲೆ ಸೊಂಟದ ಸುತ್ತಳತೆ, ಸೊಂಟದ ಸುತ್ತಳತೆ ಇವ್ರದ್ದು ಸೊಂಟದ ಸುತ್ತಳತೆ ಇರೋದು ಇಪ್ಪತ್ತೇಳು ಇಂಚು. ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಆರು ಮುಕ್ಕಾಲು ಇಂಚ್ ಆಗುತ್ತೆ. ಸೊ ಆರು ಮುಕ್ಕಾಲು ಇಂಚ್ಗೆ ಒಂದು ಇಂಚು ತೊಗೊಳ್ತೀನಿ ಬ್ಯಾಕಲ್ಲಿ ಡಾಟ್ಗೋಸ್ಕರ. ಏಳು ಮುಕ್ಕಾಲು ಇಂಚ್ಗೆ ನಾನು ಇಲ್ಲಿ ಮಾರ್ಕ್ ಹಾಕ್ತೀನಿ. ಇಲ್ಲಿಂದ ಇಲ್ಲಿಗೆ ಸಿಮಿಂಗ್ ಲೈನ್ಸ್ಗೆ ಎರಡು ಇಂಚು. ಸೊ ಇಲ್ಲೂ ಅಷ್ಟೇ ಎರಡು ಇಂಚು. ಸೊ ಈ ಲೈನ್ಗಳನ್ನ ಈಗ ಡ್ರಾ ಮಾಡ್ಕೊಂಬಿಡೋಣ. ಸೊ ವಿಡಿಯೋ ನೋಡ್ತಾ ನೋಡ್ತಾ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಕೊಡಿ. ಇಷ್ಟ ಆದರೆ ಮಾತ್ರ ಲೈಕ್ ಕೊಡಿ, ಇಲ್ಲ ಅಂದರೆ ಬೇಡ. ಸೊ ಇಷ್ಟ ಆದಮೇಲೆ ನಾವಿಲ್ಲಿ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ವಲ್ಲ ನೋಡಿ, ಆರು ಮುಕ್ಕಾಲು ಇದ್ದಿದ್ದು ಇಲ್ಲಿ ಏಳು ಮುಕ್ಕಾಲು ತೊಗೊಂಡಿದ್ದೀನಿ. ಸೊ ಟೇಪ್ನ ಈ ರೀತಿ ಮಡಚಿ ಇಲ್ಲೊಂದು ಮಾರ್ಕ್ ಹಾಕ್ಕೊಳ್ಳಿ. ಮಾರ್ಕ್ ಹಾಕ್ಕೊಂಡು ಇವ್ರಿಗೆ ಒಂದು ಐದು ಇಂಚು ನೋಡಿ, ಈ ಏನು ಬ್ಯಾಕ್ ಡೀಪ್ ಇದೆ, ಸೊ ಇದು ತುಂಬ ಕಡಿಮೆ ಇದೆ. ಐದರಿಂದ ಐದೂವರೆ ಇಂಚಷ್ಟು ನಾವು ಬ್ಯಾಕ್ ಡಾಟ್ ಲೆಂತ್ನ ತೊಗೊಳ್ಬೋದು. ಸೊ ಒನ್ ಇಂಚ್ ಇಲ್ಲಿ ಎಕ್ಸ್ಟ್ರಾ ತೊಗೊಂಡಿದ್ದೀವಿ, ಈ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು. ಸೊ ಈಗ ಇದನ್ನು ಮಾರ್ಕ್ ಹಾಕ್ಕೊಳ್ಳೋಣ, ಬ್ಯಾಕ್ ಡಾಟ್ನ ಲೆಂತ್. ಸೊ ಇದು ನಮ್ಮ ಬ್ಯಾಕ್ ಪಾರ್ಟ್ನ ಕಟಿಂಗು. ಸೊ ಈಗ ಕಟ್ ಮಾಡ್ಕೊಂಬೋಣ. ಸೊ ನೋಡಿ, ಇಷ್ಟೇ ಬಂದಿರೋದ್ರಿಂದ ಶೋಲ್ಡರ್ ಡ್ರಾಪ್ ಅನ್ನೋದು ಆಗಲ್ಲ, ಯಾಕಂದರೆ ಇದರಲ್ಲಿ ಬ್ರಾಡು ಕಡಿಮೆ ಇದೆ, ಡೀಪ್ ಲೆಂತ್ ಕೂಡ ಕಡಿಮೆ ಇದೆ, ಶೋಲ್ಡರ್ ಡ್ರಾಪ್ ಅನ್ನೋದು ಆಗಲ್ಲ. ಸೊ ಹಾಗಾಗಿ ಶೋಲ್ಡರ್ ಡ್ರಾಪ್ ಆಗಬಾರ್ದು ಅನ್ನೋ ಒಂದು ಕಾರಣ ಕಾರಣಕ್ಕೆ ನಾವು ಡೀಪ್ ನೆಕ್ ಇದ್ದಾಗ ಶೋಲ್ಡರ್ ಡ್ರಾಪ್ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ನಾವೇನು ಮಾಡ್ತಾ ಇದ್ವಿ, ಈ ಶೋಲ್ಡರ್ ಮತ್ತು ನೆಕ್ ಅಗಲನ ಕಡಿಮೆ ಇಟ್ಕೊಳ್ತಾ ಇದ್ವಿ. ಸೊ ಇವಾಗ ಇದು ಡೀಪು ಮತ್ತು ಬ್ರಾಡ್ ಎರಡೂ ಕಡಿಮೆ ಇರೋದ್ರಿಂದ ಈ ಬ್ಲೌಸಲ್ಲಿ ಶೋಲ್ಡರ್ನ ಈ ಏನು ಮೂವತ್ತೆರಡು ಇಂಚು ಸೈಜ್ ಇದೆ ಎದೆ ಸುತ್ತಳತೆ, ಸೊ ಇದು ಈ ಅವರಿಗೆ ಇಷ್ಟಿಟ್ಟಿದ್ದೀನಿ. ಸೊ ಸ್ಟಿಚಿಂಗ್ ಎಲ್ಲ ಆದಮೇಲೆ ಸೊ ಇದು ಇಲ್ಲಿಗೆ ಕನ್ವರ್ಟ್ ಆಗುತ್ತೆ, ಸೊ ಇಷ್ಟಕ್ಕೆ ಕನ್ವರ್ಟ್ ಆಗುತ್ತೆ. ಸೊ ಇದು ಬಂದು ಇಲ್ಲಿಗೆ ಬರುತ್ತೆ. ಸೊ ಇನ್ನೊಂಚೂರು ಬ್ರಾಡ್ ಆಗುತ್ತೆ. ಸೊ ಯಾವುದೇ ಕಾರಣಕ್ಕೂ ಈ ಬ್ಲೌಸ್ ಶೋಲ್ಡರ್ ಡ್ರಾಪ್ ಆಗಲ್ಲ, ಕಾರಣ ಬ್ಯಾಕಲ್ಲಿ ಡೀಪ್ ಕಡಿಮೆ ಇದೆ. ಸೊ ನೆಕ್ಸ್ಟು ಫ್ರಂಟ್ ಪಾರ್ಟ್ಗೆ ಹೋಗೋಣ. ಬ್ಯಾಕಲ್ಲಿ ನೋಡಿ ರೆಡಿ ರೆಡಿ ಹದಿನಾಲ್ಕು ಇಂಚು. ಸೊ ಅದಕ್ಕೆ ಒಂದು ಇಂಚು ಸೇರಿಸಿ ಹದಿನೈದು ಇಂಚು ತೊಗೊಂಡ್ವಿ ಬ್ಯಾಕ್ ಪಾರ್ಟಲ್ಲಿ. ಫ್ರಂಟಲ್ಲಿ ರೆಡಿ ಹದಿನಾಲ್ಕು, ಅದಕ್ಕೆ ಎರಡೂವರೆ ಇಂಚು ಸೇರಿಸಿ ಹದಿನಾರೂವರೆ ಇಂಚು ಉದ್ದ ತಗೊಳ್ಳೋಣ. ಈ ರೀತಿ ಒಂದು ಲೈನ್ ಹಾಕೊಳ್ಳಿ. ಎಕ್ಸ್ಟ್ರಾ ಏನಿದೆ ಅದನ್ನು ಕಟ್ ಮಾಡ್ಕೊಂಬೇಡ. ಸೊ ಫ್ರಂಟ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಾನಿಲ್ಲಿ ಹುಕ್ಪಟ್ಟಿ ಕಾಜಾಪಟ್ಟಿಗೆ ಅಂತ ಹಾಫ್ ಇಂಚ್ ಬಿಡ್ತಾ ಇದ್ದೆ. ಸೊ ಇದ್ರಲ್ಲಿ ಬಿಡ್ತಾ ಇಲ್ಲ, ಕಾರಣ ನಾವು ಬ್ಯಾಕ್ ಪಾರ್ಟಲ್ಲಿ ಬಿಟ್ಟಿದ್ದೀವಿ. ಸೊ ಫ್ರಂಟ್ ಪಾರ್ಟ್ಗೆ ಅವಶ್ಯಕತೆ ಇಲ್ಲ. ಸೊ ಇವಾಗ ಬ್ಯಾಕ್ ಪಾರ್ಟಲ್ಲಿ ಏನಿಟ್ಟಿದ್ವಿ, ಸೇಮ್ ಟು ಸೇಮ್ ಶೋಲ್ಡರ್ ಐದು ಕಾಲು ಇಂಚು, ಆರ್ಮೋಲ್ ಐದೂವರೆ ಇಂಚು, ಸೇಮ್ ಟು ಸೇಮ್ ಮಾರ್ಕ್ ಹಾಕೊಳ್ಳಿ.
ಈಗ ನೆಕ್ ಅಗಲ ಎರಡು ಕಾಲು ಇಂಚು, ಸಾರಿ ಎರಡೂವರೆ ಇಂಚು ನೆಕ್ ಅಗಲ. ಸೊ ಫ್ರಂಟಲ್ಲಿ ಡೀಪ್ ಇವ್ರದ್ದು ರೆಡಿ ಆರು ಇಂಚಿದೆ, ಅದಕ್ಕೆ ಅರ್ಧ ಇಂಚು ಸೇರಿಸಿ ಆರೂವರೆ. ನೋಡಿ ಇಲ್ಲಿ ಇನ್ನೂ ಒಂದು ಗಮನಿಸಬೇಕು, ಇವ್ರದ್ದು ಫ್ರಂಟ್ ಡೀಪಲ್ಲೂ ಕೂಡ ಕಡಿಮೆ ಇದೆ. ಸೊ ಮೇಲೆ ಏನು ಎರಡೂವರೆ ಹಾಕಿದ್ವಿ ಅದೇ ಎರಡೂವರೆ ಇಂಚು ಇಲ್ಲಿ ಅಗಲನೂ ಇಟ್ಕೊಂಡು ಒಂದು ಬಾಕ್ಸ್ ಹಾಕೊಳ್ಳಿ. ಸೊ ಇಲ್ಲೊಂದು ರೌಂಡ್ ಶೇಪ್ ಕೊಡೋಣ. ಇಲ್ಲಿ ಫ್ರಂಟ್ ಹಾರ್ಮೋಲ್ ಶೇಪ್ನ ಕೊಡೋಣ. ಇಲ್ಲಿಂದ ಮುಕ್ಕಾಲು ಇಂಚಿಗೆ ಒಂದು ಮಾರ್ಕ್ ಹಾಕೊಳ್ಳಿ. ಮುಕ್ಕಾಲು ಇಂಚಿಗೆ ಎದೆ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಅಂದರೆ ಎಂಟು ಇಂಚಿಗೆ ಇಲ್ಲೊಂದು ಮಾರ್ಕ್ ಹಾಕೊಳ್ಳಿ. ಸೊ ಇಲ್ಲಿ ನೋಡಿ ಶೋಲ್ಡರ್ ಅಟ್ಯಾಚ್ ಹಾಫ್ ಇಂಚು ಬಿಟ್ಟು ಇಲ್ಲಿಂದ ಟೇಪ್ನ ಈ ರೀತಿ ಇಟ್ಟು ಮಡ್ಚ್ಕೊಳ್ಳಿ. ಮಡ್ಚ್ಕೊಂಡು ಇಲ್ಲಿ ಮಾರ್ಕ್ ಹಾಕೊಳ್ಳಿ. ಒಂದು ಹಾಫ್ ಇಂಚ್ ಆಚೆ ಬಂದು ಫ್ರಂಟ್ ಹಾರ್ಮೋಲ್ ಶೇಪ್ನ ಹಾಕ್ಕೊಳ್ಬೇಕು ಈ ರೀತಿ. ಸೊ ಇವಾಗ ಇವ್ರದ್ದು ಮಿಡಲ್ ಚೆಸ್ಟ್ ಲೈನ್ನ ಮಾರ್ಕ್ ಹಾಕೋಣ. ಸೊ ಇಲ್ಲೊಂದು ಚೇಂಜಸ್ ಹೇಳ್ತಾ ಇದ್ದೀನಿ ನಾನು ನಿಮಗೆ. ಸೊ ಇವಾಗ ಏನು ನಾನು ಬ್ಲೌಸ್ ಮಾರ್ಕ್ ಹಾಕ್ತಾ ಇದ್ದೀನಿ, ಇವರು ಮೂವತ್ತೆರಡು ಇಂಚು ಚೆಸ್ಟ್ ಮೆಷರ್ಮೆಂಟ್ ಮಾತ್ರ ಇರೋದು. ಹೈಟ್ ಬಂದು ಸ್ವಲ್ಪ ಜಾಸ್ತಿ ಇದ್ದಾರೆ, ಐದೂವರೆ ಅಡಿ ಇದ್ದಾರೆ, ಅಂದರೆ ಸ್ವಲ್ಪ ಲೆಂತ್ ಇದ್ದಾರೆ. ಸೊ ಹಾಗಾಗಿ ನಾನು ಇವ್ರಿಗೆ ನೋಡಿ ಇಲ್ಲಿ ಹತ್ತು ಇಂಚು ಮಿಡಲ್ ಚೆಸ್ಟ್ ಲೈನ್ಗೆ ಮೇಲ್ಗಡೆಯಿಂದ ಹತ್ತು ಇಂಚಿಗೆ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ ನೋಡಿ ಈ ರೀತಿ. ಸೊ ಈ ರೀತಿ ಮಾರ್ಕ್ ಹಾಕ್ಕೊಂಡು ಒಂದು ಲೈನ್ ಹಾಕೋಣ. ಇಲ್ಲಿ ಏನಕ್ಕೆ ನಾನು ನಿಮಗೆ ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇದ್ದೀನಿ ಅಂದರೆ, ಸೊ ನಾನು ಯಾವಾಗಲೂ ಫಾರ್ಮುಲಾ ಹೇಳ್ತಾ ಇದ್ದೆ ನಿಮಗೆ, ಎದೆ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಏನಿದೆ ಎಂಟು ಇಂಚು, ಅದಕ್ಕೆ ಒಂದೂವರೆ ಇಂಚ್ ಆ್ಯಡ್ ಮಾಡಿಕೊಂಡು ಒಂಬತ್ತುವರೆ ಇಂಚ್ ಮಾರ್ಕ್ ಹಾಕೊಳ್ಳಿ ಅಂತ. ಇವ್ರು ಸ್ವಲ್ಪ ಲೆಂತ್ ಇರೋದ್ರಿಂದ ನಾನಿಲ್ಲಿ ಹತ್ತು ಇಂಚಿಗೆ ಮಾರ್ಕ್ ಹಾಕಿದ್ದೀನಿ. ಸೊ ಈ ರೀತಿ ಲೆಂತ್ ವೈಸು ತುಂಬ ಸ್ವಲ್ಪ ನೋಡಿ, ಇದು ಬಂದು ಮೂವತ್ತೆರಡು ಇಂಚ್ ಸೈಜು, ಸಣ್ಣ ಇದ್ದಾರೆ, ಲೆಂತ್ ಇದ್ದಾರೆ. ಸೊ ಲೆಂತ್ ಇದ್ದಾಗ ನಾವು ಈ ರೀತಿ ಚೇಂಜಸ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಹಾಗಾಗಿ ನಾನೊಂದು ಅರ್ಧ ಇಂಚು ಜಾಸ್ತಿ ಇಟ್ಟಿದ್ದೀನಿ. ಸೊ ಈ ರೀತಿ ಲೆಂತ್ ಇದ್ದಾಗ ನೀವೊಂದು ಹಾಫ್ ಇಂಚು ಎಕ್ಸ್ಟ್ರಾ ಇಟ್ಕೊಳ್ಳಿ, ಯಾವುದೇ ತೊಂದರೆ ಇಲ್ಲ. ಸೊ ಇಲ್ಲಿಂದ ಕೆಳಗಡೆಗೆ ಮೂರು ಇಂಚು ಡಾಟ್ಗೆ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಇದು ಅಷ್ಟೇ, ಬ್ಲೌಸ್ ಬಂದು ಲೆಂತ್ ಇರೋದ್ರಿಂದ ಸೊ ಇಲ್ಲಿ ಎರಡೂವರೆ ಇಡ್ತಾ ಇದ್ದೆ, ಒಂದು ಹಾಫ್ ಇಂಚು. ಸೊ ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ಮಾಡಿಕೊಂಡೆ. ಸೊ ಹಂಗಾಗಿ ಇಲ್ಲೂ ಹಾಫ್ ಇಂಚ್ ಎಕ್ಸ್ಟ್ರಾ ಆಯಿತು. ಸೊ ಈ ರೀತಿ ನೀವು ಮಾಡ್ಕೊಳ್ಬೇಕು. ಸೊ ಈಗ ಒಂದು ಲೈನ್ ಹಾಕೊಳ್ಳೋಣ. ಸೊ ಆಯ್ತು, ಇವಾಗ chest, middle chest, under bust line, waist line ಆಯಿತು. ಸೊ ಸುತ್ತಳತೆ ಹಾಕೊಳ್ಳೋಣ. ಇದು ನಾರ್ಮಲ್ ಏನು ಫಾರ್ಮುಲಾ ಹೇಳ್ಕೊಟ್ಟಿದ್ದೆ ಅದನ್ನು ಫಾಲೋ ಮಾಡಿ. ಎದೆ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಅಂದರೆ ಎಂಟು ಇಂಚು. ಸೊ ಅದಕ್ಕೆ ಮುಕ್ಕಾಲು ಇಂಚು ಸೇರಿಸಿ ಎಂಟು ಮುಕ್ಕಾಲು ಇಂಚಿಗೆ ಮಾರ್ಕ್ ಹಾಕೊಳ್ಬೇಕು.
ಈಗ ಸುತ್ತಳತೆ ಇಲ್ಲಿ ಮಾರ್ಕ್ ಹಾಕಿದ್ದೀವಿ. ಇದೇ ಮಾರ್ಕ್ ಇಲ್ಲೂ ಇಲ್ಲೂ ಕೂಡ ಹಾಕೊಳ್ಬೇಕು. ಅಂದರೆ ಎಂಟು ಮುಕ್ಕಾಲು ಇಂಚು. ಸೊ ಇಲ್ಲಿ ಒಂದು ಹಾಫ್ ಇಂಚು ಎಕ್ಸ್ಟ್ರಾ ಇಟ್ಕೊಳ್ಳಿ. ಏನಕ್ಕಂದರೆ ಫ್ರಂಟಲ್ಲಿ ಒಂದು ಡಾಟ್ ಬರುತ್ತಲ್ಲ, ಇಲ್ಲಿ ಆ ಡಾಟ್ಗೆ ಈ ಹಾಫ್ ಇಂಚನ್ನ ನಾವು ಕವರ್ ಮಾಡ್ಬೋದು. ಸೊ ಈ ಲೈನಿಂದ ಈ ಪಾಯಿಂಟ್ಸ್ ಎಲ್ಲನೂ ಒಂದೇ ಲೈನಲ್ಲಿ ಬರೋ ಥರ ಮಾರ್ಕ್ ಹಾಕೊಳ್ಳಿ. ಇದಾದಮೇಲೆ ಇಲ್ಲಿಂದ ಎರಡು ಇಂಚು ಸೀಮಿಂಗಲ್ ಲೈನ್ಸ್ಗೆ, ಸೊ ಫಸ್ಟೇ ನಾನು ಕ್ಯಾಲ್ಕುಲೇಟ್ ಮಾಡಿಕೊಂಡು ಎಕ್ಸ್ಟ್ರಾ ಎಕ್ಸ್ಟ್ರಾ ತೊಗೊಂಡಿರ್ತೀನಿ. ಸೊ ಕರೆಕ್ಟ್ ಬರ್ತಾ ಇದೆ ಎರಡು ಇಂಚು. ಸೊ ಇದಾದಮೇಲೆ ನೋಡಿ ಇಲ್ಲಿ ಏನು ಡಾಟ್ ಇದೆ, ಡಾಟ್ ಮಾರ್ಕ್ ಹಾಕೋಣ. ಇವ್ರದ್ದು ಮೂವತ್ತೆರಡು ಇಂಚ್ ಆಗಿರೋದ್ರಿಂದ ನಾನು ಇಲ್ಲಿ ತ್ರೀ ಪಾಯಿಂಟ್ ಟೂಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಅಂದರೆ ಇದೇ ಸುತ್ತಳತೆ ಏನಿದೆ ಮೂವತ್ತೆರಡು ಇಂಚು, ಹತ್ತರಿಂದ ಡಿವೈಡೆಡ್ ಬೈ ಮಾಡಿ. ಸೊ ಏನು ಬರುತ್ತೆ ಆ ಆನ್ಸರು ಇಲ್ಲಿ ನಾವು ಮಾರ್ಕ್ ಹಾಕ್ಕೊಳ್ಬೇಕು ಮೇನ್ ಡಾಟ್ಗೆ. ಈ ರೀತಿ ಸೆಂಟರಲ್ಲಿ ಒಂದು ಲೈನ್ ಹಾಕೋಣ. ಸೊ ಉದ್ದ ಆಯಿತು, ಅಗಲ ಏನು ಇವ್ರದ್ದು ಸೊಂಟದ ಸುತ್ತಳತೆ ಇದೆ ಇಪ್ಪತ್ತೇಳು ಇಂಚು, ಅಂದರೆ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಆರು ಮುಕ್ಕಾಲಾಗುತ್ತೆ. ನೋಡಿ ಇಲ್ಲಿಂದ ಹಾಕೊಳ್ಳಿ, ಇಲ್ಲಿ ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಮೆಷರ್ ಮಾಡ್ಕೊಳ್ಳಿ, ಎಷ್ಟು ಬರ್ತಾ ಇದೆ, ಎರಡು ಇಂಚು ಬರ್ತದೆ. ಆ ಎರಡು ಇಂಚನ್ನ ಈ ಕಡೆ ಒನ್ ಇಂಚು, ಈ ಕಡೆ ಒನ್ ಇಂಚು ಹಂಚಬೇಕು. ಹಂಚಿಬಿಟ್ಟು ನೋಡಿ ಈ ರೀತಿ ಡಾಟ್ ಮಾರ್ಕ್ನ ಹಾಕ್ಕೊಳ್ಬೇಕು ಈ ರೀತಿ. ಸೊ ಈ ಡಾಟ್ ಮಾರ್ಕ್ ಹಾಕಿದ ಆದಮೇಲೆ ಇಲ್ಲಿಂದ ಮೇಲುಗಡೆಗೆ ಒನ್ ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡು ನೋಡಿ ಈ ರೀತಿ ಒಂದು ಶೇಪ್ ಕೊಡಿ. ಸೊ ಇದಾದಮೇಲೆ ಇಲ್ಲಿಂದ ಎರಡು ಇಂಚು ಮೇಲಕ್ಕೊಂದು ಮಾರ್ಕ್ ಹಾಕ್ಕೊಂಡು ನೋಡಿ ಈ ಲೈನ್ ಮ್ಯಾಚ್ ಆಗುತ್ತೆ. ಈ ಪಾಯಿಂಟಿಂದ ಒಂದೂವರೆ ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡು ನೋಡಿ ಕಾಲು ಇಂಚಿಗೆ ಈ ಡಾಟ್ನ ನೀವು ರೆಡಿ ಮಾಡ್ಕೊಳ್ಬೇಕು. ಸೊ ಅದಾದಮೇಲೆ ಇಲ್ಲಿಂದ ಮತ್ತೆ ಎರಡು ಇಂಚ್ ಮೇಲಕ್ಕೊಂದು ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲೂ ಅಷ್ಟೇ ಈ ಪಾಯಿಂಟಿಂದ ಒಂದೂವರೆ ಇಂಚಿಗೆ ಈ ರೀತಿ ಮಾರ್ಕ್ ಹಾಕ್ಕೊಂಡು ಲೈನ್ ಹಾಕ್ಕೊಳ್ಳಿ. ಇದು ಅಷ್ಟೇ ಕಾಲು ಇಂಚು. ಈ ಲೈನ್ ಕ್ರಾಸ್ ಆಗೇ ಬರೋದು. ಬಿಗಿನರ್ಸ್ ನೀವು ಇದು ಕ್ರಾಸ್ ಬಂತು ಅಂತ ತಲೆ ಕೆಡಿಸ್ಕೊಂಬೇಡಿ, ಇದು ಹೀಗೆ ಬರಬೇಕು. ಸೊ ನೆಕ್ಸ್ಟು ಈ ಪಾಯಿಂಟಿಂದ ನೇರ ಟೇಪ್ ಇಟ್ಕೊಳ್ಳಿ. ಇಲ್ಲಿಂದ ಒಂದೂವರೆ ಇಂಚಿಗೆ ಈ ರೀತಿ ಮಾರ್ಕ್ ಹಾಕ್ಕೊಂಡು ನೇರ ಲೈನ್ ಹಾಕ್ಕೊಳ್ಳಿ. ಸೊ ಇದು ಹಾಫ್ ಇಂಚಿಗೆ, ಏನಕ್ಕೆ ಹೇಳಿ ಹಾಫ್ ಇಂಚು, ನಾವಿಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀವಿ, ಆ ಹಾಫ್ ಇಂಚ್ನ ಇಲ್ಲಿ ಕವರ್ ಮಾಡ್ಕೊಳ್ಬೇಕು. ಸೊ ಇದು ನಮ್ಮ ಫ್ರಂಟ್ ಪಾರ್ಟ್ನ ಮೆಷರು. ಸೊ ಇವಾಗ ಕಟ್ ಮಾಡ್ಕೊಂಬಿಡೋಣ. ಈಗ ಇದನ್ನು ಈ ರೀತಿ ಮಡ್ಚ್ಕೊಳ್ಳಿ. ಸೊ ಮಡ್ಚ್ಕೊಂಡು ನೋಡಿ ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ಸೊ ಅದು ಪ್ರಿಂಟ್ ಬಂದಿರುತ್ತೆ ಕೆಳಗಡೆಗೆ. ಸೊ ಅದನ್ನು ಹಾಗೆ ಕಂಟಿನ್ಯೂ ಮಾಡಿ ನೋಡಿ ಈ ರೀತಿ ಡಾಟ್ಸ್ದೇನಿದೆ ಅದು ಮಾರ್ಕ್ ಇದು.
ಸೊ ಈ ರೀತಿ ಬ್ಯಾಕ್ ಹುಕ್ ಆಗಿರೋದ್ರಿಂದ ಇಲ್ಲಿ ನಾವು ಓಪನ್ ಮಾಡ್ತಾ ಇಲ್ಲ. ಡಾಟ್ಸ್ ಇಟ್ಕೊಳ್ಳೋವಾಗ ನೋಡಿ, ಫಸ್ಟು ಈ ಡಾಟ್ಸ್ನ ಈ ರೀತಿ ಇಟ್ಕೊಂಡು ಬಿಡಬೇಕು ಮೇನ್ ಫ್ಯಾಬ್ರಿಕ್ ಜೊತೆ. ಸೊ ಅದಾದಮೇಲೆ ಮಿಕ್ಕಿದ ಡಾಟ್ಸ್ನ ಇಟ್ಕೊಂಡ್ರೆ ನಿಮಗೆ ಈಸಿ. ಸ್ಟಿಚಿಂಗ್ ಎಲ್ಲ ಆದಮೇಲೆ ಬ್ಲೌಸ್ನ ತೋರಿಸ್ತೀನಿ. ಬ್ಯಾಕ್ ಹುಕ್ ಬ್ಲೌಸ್ದು ಸ್ಟಿಚಿಂಗ್ ಪಾರ್ಟ್ ಬೇಕು ಅಂದರೆ ನಾನು ಆಲ್ರೆಡಿ ಬ್ಯಾಕ್ ಹುಕ್ ಪಾರ್ಟ್ ಏನಿದೆ ಅದು ಸ್ಟಿಚಿಂಗ್ ಪಾರ್ಟ್ನ ಆಲ್ರೆಡಿ ಸುಮಾರು ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನಾನು ಪ್ರೀವಿಯಸ್ ವಿಡಿಯೋಸ್ ತೆಗೆದ್ರೆ ನಿಮಗೆ ಸಿಗುತ್ತೆ, ನನ್ನ ಚಾನಲ್ ಚೆಕ್ ಮಾಡಿ ನಿಮ್ಗೆ ಸಿಗುತ್ತೆ. ಸೊ ಸ್ಟಿಚಿಂಗ್ ಪಾರ್ಟ್ ಅಲ್ಲಿರುತ್ತೆ. ಸೊ ಹಾಗಾಗಿ ನಾನು ಸ್ಟಿಚಿಂಗ್ ಪಾರ್ಟ್ನ ಇಲ್ಲಿ ಅಪ್ಲೋಡ್ ಮಾಡ್ತಾ ಇಲ್ಲ. ಸೊ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಇದು ನಮ್ಮ ಫ್ರಂಟ್ ಪಾರ್ಟ್. ಸೊ ಇವಾಗ ಸ್ಲೀವ್ ಮಾರ್ಕ್ ಹಾಕೋಣ. ಸ್ಲೀವಲ್ಲಿ ಬ್ಯಾಕ್ ಹುಕ್ ಆಗಿರೋದ್ರಿಂದ ಯಾವುದೇ ಚೇಂಜಸ್ ಇಲ್ಲ, ಸೇಮ್ ಟು ಸೇಮ್ ಇರುತ್ತೆ. ಸೊ ಆದರೂ ಒಂದ್ಸರಿ ಸ್ಲೀವ್ ಮಾರ್ಕಿಂಗ್ನ ತೋರಿಸ್ಬಿಡ್ತೀನಿ. ನಾಲ್ಕು ಫೋಲ್ಡಲ್ಲಿ ಹಾಕೊಂಡಿದ್ದೀನಿ. ಏನು ಮಿಕ್ಕಿದೆ ಬಟ್ಟೆ ಅದನ್ನು ನಾಲ್ಕು ಫೋಲ್ಡಲ್ಲಿ ಈ ರೀತಿ ಹಾಕೊಂಡಿದ್ದೀನಿ. ಇವ್ರದ್ದು ತೋಳಿನ ಉದ್ದ ಏಳು ಇಂಚು ರೆಡಿ. ಒಂದು ಇಂಚ್ ಸೇರಿಸ್ಕೊಳ್ಳಿ, ಎಂಟು ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಈ ರೀತಿ ಎಕ್ಸ್ಟ್ರಾ ಏನಿದೆ ಅದು ಕಟ್ ಮಾಡಿಬಿಡೋಣ. ಉದ್ದ ಆಯಿತು, ಅಗಲ ಎದೆಯ ಸುತ್ತಳತೆ ನಾಲ್ಕನೇ ಒಂದು ಭಾಗ ಅಂದರೆ ಎಂಟು ಇಂಚು. ಸೊ ಕರೆಕ್ಟ್ ಇದೆ, ಯಾವುದೇ ಅಟ್ಯಾಚ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇಲ್ಲಿಂದ ತ್ರೀ ಪಾಯಿಂಟ್ ಟೂಗೆ ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕೊಂಡು ನೋಡಿ ಈ ರೀತಿ ಇಟ್ಕೊಂಡು ಒಳಗಡೆಗೆ ಎರಡು ಇಂಚಿಗೆ ಈ ಥರ ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕೊಂಡು ಸ್ಲೀವ್ ಶೇಪ್ ಕೊಡೋಣ. ಇದು ಫ್ರಂಟ್ ಸ್ಲೀವ್ ಶೇಪ್. ಈಗ ಇವರು ತೋಳಿನ ಸುತ್ತಳತೆ ಬಂದು ಹತ್ತು ಇಂಚು. ಸೊ ಅದರಲ್ಲಿ ಅರ್ಧ ಅಂದರೆ ಐದು. ಸೊ ಇಲ್ಲಿಂದ ಇಲ್ಲಿಗೆ ಸೀಮಿಂಗ್ ಅಲವೆನ್ಸ್ಗೆ ಎರಡು ಇಂಚು. ನೋಡಿ ನೆನ್ಪಿಟ್ಕೊಳ್ಳಿ, ಇಲ್ಲಿ ನಾನು ಯಾವುದೇ ಸೀಮಿಂಗ್ ಅಲವೆನ್ಸ್ಗೆ ಎಕ್ಸ್ಟ್ರಾ ಬಿಟ್ಟಿಲ್ಲ. ಎದೆ ಸುತ್ತಳತೆ ಏನಿದೆ ಸೊ ನಾಲ್ಕನೇ ಒಂದು ಭಾಗ ಎಂಟು ಇಂಚು, ಇಲ್ಲಿ ಮಾತ್ರ ಸೀಮಿಂಗ್ ಅಲವೆನ್ಸ್ಗೆ ಬಿಟ್ಟಿದ್ದೀನಿ. ಸೊ ಈಗ ಈ ಗೆರೆಗಳನ್ನ ಸೇರಿಸ್ಕೊಳ್ಳೋಣ, ಕಟ್ ಮಾಡ್ಕೊಳ್ಳೋಣ. ಸೊ ಈಗ ಇದನ್ನು ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಟು ಕಟ್ ಮಾಡ್ಕೊಳ್ಳೋಣ. ಸೊ ನೋಡಿ ಇಲ್ಲಿ ನಾನು ನಿಮ್ಗೆ ಇನ್ನೊಂದು ಹೇಳ್ತೀನಿ. ಸೊ ಬ್ಯಾಕ್ ಪಾರ್ಟಲ್ಲಿ ನಾನು ಬ್ಯಾಕ್ನ ಕಟ್ ಮಾಡಿಲ್ಲ. ನೋಡಿ, ಇದು ಬ್ಯಾಕ್ನ ಕಟ್ ಮಾಡಿಲ್ಲ, ಕಟ್ ಮಾಡ್ಕೊಳ್ಳೋಣ.
ಏನಿ ಇಲ್ಲಿ ನೋಡಿ ಹುಕ್ ಪಟ್ಟಿ ಕಾಜಾ ಪಟ್ಟಿಗೆ ಅಂತ ಹಾಫ್ ಇಂಚ್ ಎಕ್ಸ್ಟ್ರಾ ಬಿಟ್ಟಿದ್ದೀನಲ್ಲ, ಸೊ ಇಲ್ಲಿ ಕರೆಕ್ಟಾಗಿ ಸೆಂಟರಲ್ಲಿ ಬ್ಯಾಕ್ ಏನಿದೆ ಅದನ್ನು ಕಟ್ ಮಾಡ್ಕೊಳ್ಳೋಣ. ಸೊ ಈ ರೀತಿ ಸೊ ಕಟ್ ಮಾಡ್ಕೊಂಡಿದ್ದಾದಮೇಲೆ ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಟು ನೋಡಿ, ಯಾವಾಗಲೂ ನಾವು ನಾರ್ಮಲ್ ಬ್ಲೌಸಿಗೆ ಏನು ಮಾಡ್ತಾ ಇದ್ವಿ, ಫಸ್ಟು ನಾವು ಬ್ಯಾಕ್ ಪಾರ್ಟ್ನ ಇಟ್ಕೊಳ್ತಿದ್ವಿ ಫೋಲ್ಡೆಡ್ ಸೈಡಲ್ಲಿ. ನೋಡಿ ಇದು ಫೋಲ್ಡೆಡ್ ಇದೆ, ಫೋಲ್ಡೆಡಲ್ಲಿ ಹಾಕೊಂಡಿದ್ದೀನಿ ಬಟ್ಟೆನ. ಫೋಲ್ಡೆಡ್ ಸೈಡಲ್ಲಿ ನಾವು ಫಸ್ಟು ಬ್ಯಾಕ್ ಪಾರ್ಟ್ನ ಹಾಕ್ಕೊಳ್ತಿದ್ವಿ. ಸೊ ಇಲ್ಲಿ ಚೇಂಜ್ ಫ್ರಂಟ್ ಪಾರ್ಟ್ನ ಹಾಕ್ಕೊಳ್ಬೇಕು. ಏನಕ್ಕಂದರೆ ಫ್ರಂಟಲ್ಲಿ ಕಟಿಂಗ್ ಇಲ್ಲ, ಬ್ಯಾಕ್ ಹುಕ್ ಆಗಿರೋದ್ರಿಂದ ಫ್ರಂಟಲ್ಲಿ ಯಾವುದೇ ಕಟಿಂಗ್ ಇರಲ್ಲ. ಸೊ ಹಾಗಾಗಿ ನಾವು ಫ್ರಂಟ್ ಪಾರ್ಟ್ನ ಹಾಕ್ಕೊಳ್ಬೇಕು. ಸೊ ಈ ರೀತಿ ಕಟ್ ಮಾಡ್ಕೊಳ್ಳಿ. ಸೊ ಅದಾದಮೇಲೆ ಬ್ಯಾಕ್ ಪಾರ್ಟ್ ಹೇಗೂ ಪೀಸ್ ಆಗಿರುತ್ತೆ, ಎರಡು ಪೀಸ್ ಆಗಿರುತ್ತೆ. ಸೊ ಇಲ್ಲಿ ನೋಡಿ ಎರಡು ಪೀಸ್ ಇದೆ, ಅಂದರೆ ಇಲ್ಲಿ ಫೋಲ್ಡೆಡ್ ಇಲ್ಲ. ಇವಾಗ ಇದು ಸ್ಮಾಲ್ ಸೈಜು, ಬೇಕಾದರೆ ನಾನು ಇದನ್ನು ಇಲ್ಲೇ ಇಟ್ಟು ಕಟಿಂಗ್ ಮಾಡಿ ತೋರಿಸ್ಬೋದು. ಬಟ್ಟೆ ಜಾಸ್ತಿ ಇದೆ ನನ್ನ ಹತ್ರ, ಬಟ್ ಬಟ್ಟೆ ಕಡಿಮೆ ಇರೋರು, ಇದು ಬಂದು ಸ್ಯಾರಿ ಪನ್ನ ಬಟ್ಟೆ ಜಾಸ್ತಿ ಇದೆ, ಹಾಗೆ ಪ್ಲಸ್ ಇನ್ನೊಂದು ಇದು small size thirty two size, ಬಟ್ಟೆ ಇನ್ನೂ ಮಿಗತ್ತೆ. ಸೊ ಕೆಲವರು ಬಿಗ್ ಸೈಜ್ ಇರ್ತಾರಲ್ಲ, ಸೊ ಅಂಥವ್ರು ನೋಡಿ ಈ ರೀತಿ ಫೋಲ್ಡೆಡ್ ಇರಲ್ಲ, ಸಿಂಗಲ್ ಸಿಂಗಲ್ ಪೀಸ್ ಇರುತ್ತೆ. ಸೊ ಹೆಂಗೂ ನಾವು ಬ್ಯಾಕ್ ಪಾರ್ಟ್ನ ಸೆಂಟರಲ್ಲಿ ಕಟ್ ಮಾಡ್ಕೊಂಡಿದ್ದೀವಿ. ಸೊ ಇವಾಗ ನಾವೇನು ಮಾಡಬೇಕು, ಈ ರೀತಿ ಇಟ್ಕೊಂಡು ನೀವು ಬಟ್ಟೆ ಸೇವ್ ಮಾಡ್ಕೊಳ್ಬೋದು. ಯಾಕಂದರೆ ಬಟ್ಟೆ ಶಾರ್ಟೇಜ್ ಇದ್ದರೆ ತುಂಬ ಕಷ್ಟ ಆಗುತ್ತೆ. ಸೊ ಹಂಗಾಗಿ ನಾನು ಐಡಿಯಾ ಐಡಿಯಾ ಹೇಳ್ಕೊಡ್ತಾ ಇರೋದು. ಸೊ ಇಷ್ಟೇ ಕಟ್ ಮಾಡ್ಕೊಳ್ಳೋದು. ನಾನು ಲೈನಿಂಗ್ ಎಲ್ಲ ಅಟ್ಯಾಚ್ ಆದಮೇಲೆ ಎಕ್ಸ್ಟ್ರಾಸ್ ಎಲ್ಲ ಕಟ್ ಮಾಡಿ ತಕ್ಕೊಳ್ತೀನಿ. ಸೊ ಇದಾದಮೇಲೆ ಫ್ರಂಟ್ ಪಟ್ಟಿ. ಸೊ ನಾರ್ಮಲ್ ಫ್ರಂಟ್ ಹುಕ್ ಬ್ಲೌಸಲ್ಲಿ ನಾವೇನು ಮಾಡ್ತಾ ಇದ್ವಿ, ಫ್ರಂಟ್ ಪಟ್ಟಿನ ಓಪನ್ ಮಾಡ್ಕೊತಾ ಇದ್ವಿ. ಸೊ ಇಲ್ಲಿ ಯಾವುದೇ ಓಪನ್ ಇಲ್ಲ. ಸೊ ಇದನ್ನು ನಾವು ಫೋಲ್ಡೆಡ್ ಸೈಡಲ್ಲೇ ಇಟ್ಕೊಳ್ಬೇಕು. ಸೊ ಹಾಗಾಗಿ ಈ ಸೈಡ್ ಇಟ್ಕೊಳ್ತಾ ಇದ್ದೀನಿ ಈ ಪೀಸು. ಸೊ ನೆಕ್ಸ್ಟು ನಮ್ಮ ಹತ್ರ ಇರೋದು ನೆಕ್ಸ್ಟು ಸ್ಲೀವ್ ಕಟಿಂಗ್ ಮಾಡ್ಕೊಳ್ಬೇಕು. ಸ್ಲೀವ್ಸಲ್ಲಿ ಯಾವುದೇ ಚೇಂಜಸ್ ಇಲ್ಲ, ನಾರ್ಮಲ್ ಬ್ಲೌಸು ಫ್ರಂಟ್ ಬ್ಲೌಸಲ್ಲೆಲ್ಲ ಹೇಗೆ ಕಟ್ ಮಾಡ್ಕೊಳ್ತೀವೋ ಅದೇ ಥರ ಸೇಮ್. ಸೊ ಈ ರೀತಿ ಇಟ್ಟು ಕಟ್ ಮಾಡ್ಕೊಳ್ಳೋಣ. ಸ್ಮಾಲ್ ಸೈಜ್ ಆಗಿರೋದ್ರಿಂದ ಬಟ್ಟೆ ಸ್ವಲ್ಪ ಜಾಸ್ತಿನೇ ಮಿಕ್ಕಿದೆ.
ಈ ರೀತಿ. ಸೊ ಸುಮಾರು ಜನ ಕಮೆಂಟ್ ಹಾಕ್ತಿದ್ರಿ, ನೀವು ಎರಡೇ ಕಟ್ ಮಾಡ್ತೀರಾ ಫ್ರಂಟ್ ಪಟ್ಟಿ ಅಂತ. ಖಂಡಿತ ನಾನು ಕಟಿಂಗಲ್ಲಿ ತೋರಿಸ್ತಿರ್ಲಿಲ್ಲ ಅಷ್ಟೇ. ಬಟ್ ಲೈನಿಂಗು ಎರಡು ಪೀಸು, ಮೇನ್ ಫ್ಯಾಬ್ರಿಕ್ಕು ಒಂದು ಪೀಸ್ ನಾನು ಯೂಸ್ ಮಾಡ್ತಾಯಿದ್ದು. ಸೊ ಹಂಗಾಗಿ ನಾನು ತೋರಿಸ್ತಾ ಇದ್ದೀನಿ. ಅದೇನು ನೆಸೆಸಿಟಿ ಇಲ್ಲ, ಎಲ್ರಿಗೂ ಗೊತ್ತಿರುತ್ತೆ ಅಂದ್ಕೊಂಡೆ. ಸೊ ಕಮೆಂಟ್ ಹಾಕಿದ್ದೀರಾ, ಸೊ ಹಂಗಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಮತ್ತೆ ಫೋಲ್ಡೆಡ್ ಸೈಡ್ ಲೈನಿಂಗ್ ಇದೆ, ಎರಡನೇದು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಸೇಮ್ ಕಲರ್ ಲೈನಿಂಗ್ ಮಿಕ್ಕಿಲ್ಲ ಅಂದರೆ, ಇವಾಗ ಸಪೋಸ್ ಇದೇ ಬಿಗ್ ಸೈಜ್ ಆಗಿದ್ದಿದ್ರೆ ಖಂಡಿತ ನಾನು ಲೈನಿಂಗ್ ಮಿಕ್ತಾ ಇರಲಿಲ್ಲ. ಸ್ಮಾಲ್ ಸೈಜ್ ಆಗಿರೋದಕ್ಕೆ ಮಿಕ್ಕಿದೆ, ತೋರಿಸ್ತಾ ಇದ್ದೀನಿ. ಮಿಕ್ಕಿಲ್ಲ ಅಂದರೆ ರೀಚಬಲ್ ಕಲರ್ ಬೇರೆ ಆದರೂ ಪರವಾಗಿಲ್ಲ, ಒಳಗಡೆ ಹೋಗುತ್ತೆ. ಸೊ ಹಾಕೊಳ್ಳಿ ನೋಡಿ, ಎರಡು ಲೈನಿಂಗು ಒಂದು ಮೇನ್ ಫ್ಯಾಬ್ರಿಕ್. ಸೊ ಕಂಪ್ಲೀಟ್. ಹಾಗೆ ಹುಕ್ಪಟ್ಟಿ ಕಾಜಾಪಟ್ಟಿ ತೋರಿಸಲ್ಲ ಅಂತಲೂ ಕಂಪ್ಲೇಂಟ್ ಮಾಡಿದ್ದೀರಾ, ಓಕೆ ಅದನ್ನು ತೋರಿಸ್ತೀನಿ. ಸೊ ಅದೆಲ್ಲ ಏನು ನೆಸೆಸಿಟಿ ಇಲ್ಲ, ಎಲ್ರಿಗೂ ಗೊತ್ತಿರುತ್ತೆ ಅನ್ನೋದು ಒಂದು ಅಂದ್ಕೊಂಡಿದ್ದೆ ಅಷ್ಟೇ. ನಾನು ಹುಕ್ಪಟ್ಟಿ ಕಾಜಾಪಟ್ಟಿಗೆ ನಾನು ಯಾವುದೇ ಮೆಷರ್ ಮಾಡ್ಕೊಳ್ಳಲ್ಲ, ಜಸ್ಟ್ ನೋಡಿ ಈ ರೀತಿ ಕಟ್ ಮಾಡ್ಕೊಳ್ತೀನಿ. ನೋಡಿ ಈ ರೀತಿ ಕಟ್ ಮಾಡ್ಕೊಳ್ತೀನಿ. ಜಾಸ್ತಿ ತುಂಬ ಜಾಸ್ತಿ ಇದೆ ಅನ್ಸಿದ್ರೆ ಈ ರೀತಿ ಕಟ್ ಮಾಡ್ಕೊಳ್ತೀನಿ. ನೀವು ಬಿಗಿನರ್ಸ್ ಯಾರಿದ್ದೀರಾ, ನಾನು ನಿಮಗೆ ಅಡ್ವೈಸ್ ಕೊಡೋದು ಕಾಜಾಪಟ್ಟಿಗೆ ಮೂರು ಇಂಚ್ ಅಗಲ. ಅಂದರೆ ನೋಡಿ ಇದು ನಾನು ಯಾವುದು ಮೆಷರ್ ಮಾಡಿಲ್ಲ, ಸುಮ್ಮನೆ ಹಾಗೆ ಕಟ್ ಮಾಡ್ಕೊಂಡಿದ್ದೀನಿ. ಮೂರು ಇಂಚಿದೆ ಕಾಜಾಪಟ್ಟಿಗೆ. ಹುಕ್ ಪಟ್ಟಿಗೆ ಎರಡು ಇಂಚು. ಸೊ ಇದನ್ನ ಕಟ್ ಮಾಡ್ಕೊಳ್ಳೋಣ, ಎರಡು ಇಂಚಿದ್ರೆ ಸಾಕು. ಸೊ ಎರಡು ಇಂಚು ಅಗಲ. ಸೊ ಹುಕ್ ಪಟ್ಟಿಗೆ ಇದನ್ನೇ ಫೋಲ್ಡ್ ಮಾಡಿ ನೋಡಿ ಈ ರೀತಿ ಸ್ಟಿಚ್ ಮಾಡ್ಕೊಂಡ್ರೆ ಹುಕ್ ಪಟ್ಟಿ ಫಿನಿಶ್ ಆಗುತ್ತೆ. ಕಾಜಾ ಪಟ್ಟಿಗೆ ಹಾಗಲ್ಲ, ಒಂದು ಮೇನ್ ಫ್ಯಾಬ್ರಿಕ್ನ ನಾವು ಹಾಕ್ಕೊಳ್ಬೇಕು, ಯಾಕಂದರೆ ಟಾಪಿಗೆ ಬರುತ್ತೆ. ಸೊ ಹಂಗಾಗಿ ಲೈನಿಂಗ್ನ ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಟು ಸುತ್ತ ಸ್ಟಿಚ್ ಹಾಕ್ಕೊಂಡು ಆಮೇಲೆ ನೋಡಿ ಈ ರೀತಿ. ಸೊ ಏನು ಲೈನಿಂಗ್ ಇದೆ ಸೊ ಅಷ್ಟೇ ಎಕ್ಸಾಕ್ಟ್ ನೀವು ಮೇನ್ ಫ್ಯಾಬ್ರಿಕ್ನಲ್ಲಿ ಕಟ್ ಮಾಡ್ಕೊಳ್ಳಿ, ಸುತ್ತ ಸ್ಟಿಚ್ ಹಾಕೊಳ್ಳಿ. ಸೊ ಕಂಪ್ಲೀಟ್ ಬ್ಯಾಕ್ ಹುಕ್ ಬ್ಲೌಸ್ನ ಕಟ್ಟಿಂಗ್ ಕಂಪ್ಲೀಟ್ ಕಂಪ್ಲೀಟ್ ಆಗಿದೆ. ಲಾಸ್ಟಲ್ಲಿ ಫೋಟೋ ಕೂಡ ನಾನು ಹಾಕ್ತೀನಿ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು. ಸ್ಟಿಚಿಂಗ್ ಪಾರ್ಟ್ನ ತೋರಿಸ್ತಾ ಇಲ್ಲ, ಏನಕ್ಕಂದರೆ ಸ್ಟಿಚಿಂಗ್ ಪಾರ್ಟ್ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ, ಎರಡು ಮೂರು ಬ್ಲೌಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಬ್ಯಾಕ್ ಹುಕ್ ಬ್ಲೌಸಲ್ಲೇ ನಾನು ಅಪ್ಲೋಡ್ ಮಾಡಿದ್ದೀನಿ, ಅದರಲ್ಲಿ ಏನು ಚೇಂಜಸ್ ಇಲ್ಲ, same same to same stitch ಮಾಡ್ಕೊಳ್ಳಿ. ಸೊ ಇದು ಬ್ಯಾಕ್ ಹುಕ್ ಬ್ಲೌಸ್ ಹೇಗೆ ಕಟಿಂಗ್ ಮಾಡೋದು, ಹಾಗೆ ಈ ರೀತಿ ಇದ್ದಾಗ ಅಂದರೆ ಡೀಪ್ ಕಡಿಮೆ ಇದ್ದಾಗ ಯಾವ ರೀತಿ ನಾವು ಅದನ್ನು ಏನು ಶೋಲ್ಡರ್ ಮತ್ತು ಆರ್ಮೋಲ್ ಇಟ್ಕೊಳ್ಬೇಕು, ಸೊ ಅದನ್ನು ಕಂಪ್ಲೀಟಾಗಿ ಹೇಳ್ಕೊಟ್ಟಿದ್ದೀನಿ. ಸೊ ಅರ್ಥ ಆಯಿತು ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಸೊ ಹಾಗೆ ನನ್ನ ವಿಡಿಯೋ ಶೇರ್ ಮಾಡೋದನ್ನು ಮರಿಬೇಡಿ, ಆದಷ್ಟು ಶೇರ್ ಮಾಡಿ, ಅವಶ್ಯಕತೆ ಇರೋರಿಗೆ ದಯವಿಟ್ಟು ಶೇರ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.